ಯುವಕರಿಗೆ ಅವಕಾಶ ಕೊಡ್ತಾರೆ ಅನ್ನೋ ಒಂದು ಭರವಸೆ ಇದೆ. ಇವತ್ತು ಪ್ರದೀಪ್ ಈಶ್ವರ್ ಸಚಿವರಾಗಬೇಕು ಅಂತ ರಾಜ್ಯದಲ್ಲಿರುವಂಥ ಅನೇಕ ಯುವಕರು, ಅದರಲ್ಲಿ ನಮ್ಮ ಅಲ್ಪಸಂಖ್ಯಾತರು ಕೂಡ ಇವತ್ತು ಕಾದು ನೋಡ್ತಾ ಇದ್ದಾರೆ ಸರ್.
ಮುಂದಿನ ದಿನಗಳಲ್ಲಿ ಸರ್ಕಾರ ಮುಂದಿನ ಸಚಿವರ ಸ್ಥಾನ ಸಿಗಬೇಕು ಅಂತ ಹೇಳ್ಬಿಟ್ಟು ಮಿಷ್ಕಿನ್ ಶಾವಲಿ ದರ್ಗಾದಲ್ಲಿ ನಾವು ಪ್ರಾರ್ಥನೆಯನ್ನು ಸಲ್ಲಿಸಿದ್ದೇವೆ.
ಕೆಲಸ ಕಾರ್ಯಗಳು ಆ ಥರ ಇದೆ, ಜನ ನೆಚ್ಚೋ ಥರ ಮಾಡ್ತಾ ಇದ್ದಾರೆ. ಅದರಿಂದ ಅವ್ರಿಗೆ ಕೊಡಬೇಕು ಅನ್ನುತ್ತಾ ಒಂಥರ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದೀವಿ.
ರಾಜ್ಯದಲ್ಲಿ ಅನೇಕ ಸೀನಿಯರ್ಗಳಿದ್ದಾರೆ, ಆದರೂ ಕೂಡ ಯುವಕರಿಗೆ ಅವಕಾಶ ಕೊಟ್ಟಾಗೆ ಈ ರಾಜ್ಯದ ಬದಲಾವಣೆ ಕೂಡ ಆಗುತ್ತೆ ಮತ್ತು chickballapur ಕೂಡ ಅಭಿವೃದ್ಧಿ ಆಗುತ್ತೆ ಅನ್ನೋ.
ನಮ್ಮ chickballapurದಲ್ಲಿ ಸಾಹೇಬ್ರು ಪ್ರದೀಪ್ ಈಶ್ವರಣ್ಣವರ ಅಭಿಮಾನಿಗಳು ಮತ್ತು ಕಾರ್ಯಕರ್ತರೆಲ್ಲ ಸೇರಿ ಮುಂದಿನ ದಿನಗಳಲ್ಲಿ ಸರ್ಕಾರ ಅವ್ರನ್ನ ಗುರುತಿಸಿ ಏನು ಮುಂದಿನ ದಿನ ಸಚಿವರ ಸ್ಥಾನ ಸಿಗಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲ ಅಭಿಮಾನಿಗಳು ಮತ್ತು ಕಾರ್ಯಕರ್ತರೆಲ್ಲ ಸೇರಿ ಇವತ್ತು ಮಿಷ್ಕಿನ್ ಶಾವಲಿ ದರ್ಗಾದಲ್ಲಿ ನಾವು ಪ್ರಾರ್ಥನೆಯನ್ನು ಸಲ್ಲಿಸಿದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ಅವರಿಗೆ ಸಚಿವ ಸ್ಥಾನ ಸಿಕ್ಕಿ ನಮ್ಮ ಜಿಲ್ಲೆಗೆ ಒಳ್ಳೆಯ ಅಭಿವೃದ್ಧಿ ಆಗಬೇಕು. ಮತ್ತು ಅವರು ಅವ್ರು ಬಂದು ಬಡವರಿಗೆ, ನಮ್ಮ chickballapur ಜಿಲ್ಲೆ ಎಲ್ಲ ಸಮುದಾಯದ ಬಡವರು ಕೂಡ ಅವ್ರ ಸಂಜೀವನಿ ಅಂತಲೇ ಹೇಳ್ಬೋದು ನಾವು. ಆದ್ದರಿಂದ ನಾವೆಲ್ಲನೂ ಎಲ್ಲ ಸೇರಿ, ಎಲ್ಲ ಯುವಕರು, ಅಭಿಮಾನಿಗಳು, ಕಾರ್ಯಕರ್ತರು ಎಲ್ಲ ಸೇರಿ ನಾವು ಇಲ್ಲಿ ಏನು ನಮ್ಮ ದರ್ಗಾ ಮಿಷ್ಕಿನ್ ಶಾವಲಿ ದರ್ಗಾ ಅವರ ಹತ್ರ ನಾವು ಪ್ರಾರ್ಥನೆ ಸಲ್ಲಿಸಿದ್ದೀವಿ. ಅವ್ರಿಗೆ ಆ್ಯಕ್ಚುಲಿ ಫಸ್ಟೇ ಕೊಡಬೇಕಾಗಿತ್ತು, ಅದು ಸ್ವಲ್ಪ ಲೇಟ್ ಆಗಿದೆ. ಅದು ಕೂಡ ಅವರು ಏನು ಅಭಿವೃದ್ಧಿ ಮಾಡ್ತಾಯಿದ್ದಾರೆ ಮತ್ತು ಬಡವರಿಗೆ ಮತ್ತು ದಿ ಯಾವುದೇ ಸಮುದಾಯ ಇರಲಿ ಸರ್, ಯಾವ ಸಮುದಾಯಕ್ಕೂ ಬಿಡ್ತಾ ಇಲ್ಲ, ಎಲ್ಲರಿಗೂ ಜೊತೆಗೆ ತಗೊಂಡು ಹೋಗ್ತಾ ಇದ್ದಾರೆ. ಮತ್ತು ಅವರು ಸಚಿವ ಸ್ಥಾನ ಕೊಟ್ಟರೆ ನಮ್ಮ ಜಿಲ್ಲೆ ಮತ್ತು ನಮ್ಮ ಕರ್ನಾಟಕ ರಾಜ್ಯಕ್ಕೂ ಕೂಡ ಒಂದು ಒಂದು ಒಳ್ಳೆಯ ಹೆಸರಿದೆ ಅಂತ ನಾವು ಇದು ಮಾಡ್ತಾಯಿದ್ದೀವಿ ಸರ್.
ಕೊಡೋ ನಿರೀಕ್ಷೆ ಇದೆಯಾ ಅವ್ರಿಗೆ ಸಚಿವ ಸ್ಥಾನ?
ಸರ್, ನಾವು ಈಗ ತಾನೇ ಒಳಗಡೆ ಪ್ರಾರ್ಥನೆ ಮಾಡ್ಕೊಂಡು ಬಂದಿದ್ದೀವಿ. ಎಲ್ಲರೂ ಎಲ್ಲರೂ ಇದರಿಂದ ಅವ್ರಿಗೆ ಸಿಗೇ ಸಿಗುತ್ತೆ ಅಂತ ನಮಗೆ ಒಂದು ನಂಬಿಕೆ ಇದೆ. ಆ ದೇವರ ಮೇಲೆ ಆಶೀರ್ವಾದ ಇದೆ ಸರ್.
ನಮಸ್ಕಾರ. ಮೊದಲನೇದಾಗಿ ಇವತ್ತು chickballapur ನಗರದ ಎಂ ಜಿ ರಸ್ತೆಯಲ್ಲಿರುವಂತಹ ಮುಷ್ಕಿನ್ ಶಾ ಜೈಲಾನಿ ರಹಮತುಲ್ಲಾರವರ ನಮ್ಮ ದರ್ಗಾದಲ್ಲಿ ಇವತ್ತು ಪ್ರಾರ್ಥನೆ ಹಮ್ಮಿಕೊಂಡಿದ್ದಾರೆ. ಮೈನಾರಿಟಿ Congress chickballapur ಎರಡು ಬ್ಲಾಕ್ ಅಧ್ಯಕ್ಷರುಗಳು ಪ್ರಾರ್ಥನೆಯನ್ನು ಹಮ್ಮಿಕೊಂಡಿದ್ರು. ಏನು ವಿಷಯ ಅಂದರೆ, ಇವತ್ತು chickballapur ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಪ್ರದೀಪ್ ಈಶ್ವರ್ ಅಣ್ಣವ್ರಿಗೆ ಸಚಿವ ಸ್ಥಾನ ಕೊಡಬೇಕು ಅಂತ ಪ್ರಾರ್ಥನೆ ಹಮ್ಮಿಕೊಂಡಿದ್ರು. ಯುವಕರು ಮುಂದೆ ಬಂದಾಗಲೇ ಈ ದೇಶದ ಭವಿಷ್ಯ ಉಜ್ವಲ ಆಗೋದಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಅದರಿಂದಾಗಿ ಈ ರಾಜ್ಯದ ಅನೇಕ ಸೀನಿಯರ್ಗಳಿದ್ದಾರೆ, ಆದರೂ ಕೂಡ ಯುವಕರಿಗೆ ಅವಕಾಶ ಕೊಟ್ಟಾಗೆ ಈ ರಾಜ್ಯದ ಬದಲಾವಣೆ ಕೂಡ ಆಗುತ್ತೆ ಮತ್ತು chickballapur ಕೂಡ ಅಭಿವೃದ್ಧಿ ಆಗುತ್ತೆ ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ದೀನಿ ಸರ್.
ಕೊಡೋ ನಿರೀಕ್ಷೆ ಇದೆಯಾ ಅವ್ರಿಗೆ ಸಚಿವ ಸ್ಥಾನ? ಯಾಕೆ ಕೊಡಬೇಕು?
Congress ಪಕ್ಷ ಬಡವರ ಪಕ್ಷ, Congress ಪಕ್ಷ ದೀನದಲಿತರ ಪಕ್ಷ, Congress ಪಕ್ಷ ಯುವಕರ ಪಕ್ಷ. ಯುವಕರಿಗೆ ಅವಕಾಶ ಕೊಡ್ತಾರೆ ಅನ್ನೋ ಒಂದು ಭರವಸೆ ಇದೆ. ಇವತ್ತು ಪ್ರದೀಪ್ ಈಶ್ವರ್ ಸಚಿವರಾಗಬೇಕು ಅಂತ ರಾಜ್ಯದಲ್ಲಿರುವಂಥ ಅನೇಕ ಯುವಕರು, ಅದರಲ್ಲಿ ನಮ್ಮ ಅಲ್ಪಸಂಖ್ಯಾತರು ಕೂಡ ಇವತ್ತು ಕಾದು ನೋಡ್ತಾ ಇದ್ದಾರೆ ಸರ್.
ಒಂದು ವೇಳೆ ಸಚಿವ ಸ್ಥಾನ ಸಿಗೋದಾದ್ರೆ ಯಾವ ಪೋಸ್ಟ್ ಕೊಡೋದು ಬಯಸ್ತೀರಿ ನೀವು ಅಂತ?
ಹಾಂ ಸರ್. ಸರ್, ಹೈಕಮಾಂಡ್ ಇಚ್ಛೆ ಸಚಿವರಾಗಬೇಕನ್ನೋ ಒಂದು ಆಸೆ ಐತೆ. ಸುಮಾರು ಜನ ಒಂದೊಂದು ಕಡೆ ಒಂದೊಂದು ಕೂಗೈತೆ. ಅದರಲ್ಲಿ ಯಾವ್ದು ಕೊಟ್ಟರು ಅವರು ಯಾವ ಒಂದು ಇಲಾಖೆಯಲ್ಲಿ ಕೊಟ್ಟರು ಕೂಡ ಕೆಲಸ ಮಾಡ್ತಾರೆ, ಒಳ್ಳೆ ಕೆಲಸ ಮಾಡ್ತಾರೆ. ಆ ಇಲಾಖೆನ ಬದಲಾವಣೆ ತರ್ತಾರೆ. ಆ ಇಲಾಖೆಯಲ್ಲಿ ಒಳ್ಳೆ ಪ್ರಗತಿ ಮಾಡುವಂಥ ಕೆಲಸ ಈ chickballapur ವಿಧಾನಸಭಾ ಕ್ಷೇತ್ರದ ಶಾಸಕರು ಮಾಡ್ತಾರೆ. ಯಾಕಂದರೆ ಇವತ್ತು ನೋಡ್ಬೋದು ನೀವು, ಯಾರೂ ಕೂಡ ಶಾಸಕರು ಮಾಡಿಲ್ಲ, ಬಹುಶಃ ಇತಿಹಾಸದಲ್ಲೇ ಹಿಂದೆ ಯಾರೂ ಕೂಡ ಮಾಡಿಲ್ಲ. ಇವತ್ತು ನಮಸ್ತೆ chickballapur ಕಾರ್ಯಕ್ರಮ ಆಗಿರ್ಬೋದು, ಇವತ್ತು ನಮ್ಮ ಊರಿಗೆ ನಮ್ಮ ಶಾಸಕರು ಕಾರ್ಯಕ್ರಮ ಆಗಿರ್ಬೋದು, ಮನೆ ಮನೆಗೆ ಹೋಗಿ ಇವತ್ತು ನಿಮ್ಮ ಸಮಸ್ಯೆಗಳೇನು ಅಂತ ಹೇಳ್ಬಿಟ್ಟು ಒಂದು ಕ್ಷೇತ್ರದಲ್ಲೇ ಕೆಲಸ ಮಾಡುವಾಗ ನಾಳೆ ಬೆಳಗ್ಗೆ ಸಚಿವ ಸ್ಥಾನ ಏನಾದರೂ ಕೊಟ್ಟರೆ ನಮ್ಮ ಶಾಸಕರಿಗೆ ನೂರಕ್ಕೆ ನೂರು ರಾಜ್ಯದಲ್ಲೇ ಒಂದು ಉನ್ನತ ರೀತಿ ಕೆಲಸ ಮಾಡಿ ಒಳ್ಳೆ ಸಚಿವರು ಅಂತ ಹೆಸರು ಮಾಡ್ತಾರೆ ಸರ್.
ಸರ್, ನನ್ನ ಹೆಸರು ನವಾಜ್ ಪಷಾ ಅಂತ. ಈ ದಿನ ಸೈಯದ್ ಮುಸ್ಕಿಲ್ ಶಲ್ಲಿ ದರ್ಗಾದಲ್ಲಿ ಪ್ರಾರ್ಥನೆ ಸಲ್ಲಿಸಿದ್ವಿ. ಏನಂದರೆ, ನಮ್ಮ ಶಾಸಕರಾದ ಪ್ರದೀಪ್ ಈಶ್ವರಣ್ಣವರಿಗೆ ಸಚಿವ ಸ್ಥಾನ ಕೊಡಬೇಕು ಅಂತ ನಮ್ಮ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಸಚಿವ ಸ್ಥಾನ ಸಿಗುತ್ತೆ ಅಂತ ಒಂದು ನಂಬಿಕೆ ಇಟ್ಟಿದ್ದೀವಿ. ಅದರಿಂದ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಂಡಿದ್ದೀವಿ.
ಸರ್, ಈಗ ತುಂಬಾ ಜನ ಹಿರಿಯರಿದ್ದಾರೆ. ಆ ಹಿರಿಯರಲ್ಲಿ ಪ್ರದೀಪ್ ಈಶ್ವರ್ಗೆ ಸಚಿವ ಸ್ಥಾನ ಸಿಗೋ ನಂಬಿಕೆ ಇದೆಯಾ ನಿಮ್ಗೆ?
ಇದೆ ಸರ್, ಹಂಡ್ರೆಡ್ ನೂರಕ್ಕೆ ನೂರು ಇದೆ ಸರ್.
ಯಾಕೆ?
ಕಾರ್ಯಗಳು ಆ ಥರ ಇದೆ, ಜನ ನೆಚ್ಚೋ ಥರ ಮಾಡ್ತಾ ಇದ್ದಾರೆ. ಅದರಿಂದ ಅವ್ರಿಗೆ ಕೊಡಬೇಕು ಅನ್ನುತ್ತಾ ಒಂಥರ ದೇವ್ರ ಅಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದೀವಿ.
S Aquatech R O water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ chickballapurದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. ಐದೂವರೆ ಸಾವಿರದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ R O U V U F T D S ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು S Aquatech, Canara bank opposite ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.